ನಾಗಭೂಷಣ್ ವಿರಚಿತ ಕವನ. ಕವನದ ಶೀರ್ಷಿಕೆ ಶಾಶ್ವತ. ಹುಣ್ಣಿಮೆಯಲ್ಲಿ ಬಂದವನು, ಲುಂಬಿನಿಯಲ್ಲಿ ನಿಂತವನು, ಮಾಯಾದೇವಿಯ ಮಗನಿವನು, ಇರುವುದೆಲ್ಲವ ಬಿಟ್ಟು ಇರದುದರೆಡೆಗೆ ಹೋದವನು, ತಂದೆ ತಾಯಿ ಸಂಸಾರದ ಸುಖ ಜೀವನವನ್ನು ತ್ಯಜಿಸಿ ಸನ್ಯಾಸಿಯಾಗಿ ಬದುಕಿದವನು, ಗಯಾದ ಅರಳಿ ಮರದ ಕೆಳಗೆ ಒಬ್ಬನೇ ತಪಸ್ಸಿಗಾಗಿ ಕುಳಿತುಕೊಂಡವನು, 47 ದಿನಗಳ ಕಾಲ ಕಠಿಣ ತಪಸ್ಸನ್ನು ಮಾಡುತ್ತಾ ಜ್ಞಾನೋದಯವನ್ನು ಪಡೆದುಕೊಂಡವನು, ಜಗತ್ತಿನಲ್ಲಿ ತನ್ನ ಧರ್ಮದ ತತ್ವಗಳನ್ನು ತಿಳಿಸುತ್ತಾ ಬಂದವನು, ಪ್ರೀತಿ, ದಯೆ, ಕರುಣೆ, ಸಮತೆ, ಅನುಕಂಪದ ಮೂಲಕ ಅಷ್ಟಾಂಗ ಮಾರ್ಗವನ್ನು ಸಾರಿದವನು, ಅಪಾರ ಸಂಖ್ಯೆಯ ಬಂಧು ಬಳಗದ ಶಿಷ್ಯರನ್ನು ಹೊಂದಿದವನು. ಕೊನೆಯದಾಗಿ ಹೇಳುವುದಾದರೆ, ಕುಶಾಲ ನಗರದಲ್ಲಿ ತನ್ನ ಕೊನೆಯ ಉಸಿರನ್ನು ನಿಲ್ಲಿಸಿದವನು. ಶತಶತಮಾನಗಳ ಹಿಂದೆ ಎಲ್ಲರ ಮನದಲ್ಲಿ ತನ್ನ ಹೆಸರನ್ನು ಚಿರಸ್ಥಾಯಿಯಾಗಿ ಉಳಿಸಿಕೊಂಡವನು ನಮ್ಮ ಗೌತಮ ಬುದ್ಧನು, ನಮ್ಮ ಗೌತಮ ಬುದ್ಧನು.